ಡೆಲ್ ನೀನು ಯಾಕೆ ಡೆಲ್ ಕಾಣ್ತಾ ಇದೆಯಲ್ಲ ಹೋರಾಟ ಮಾಡುವಾಗ ಇನ್ನು ಹೆಚ್ಚು ನನಗೆ ಜೋಶ್ ಬರ್ತದೆ ನಮ್ಮ ವಕೀಲರುಗಳು ಮಾತು ಮಾಡ್ತಾ ಇದ್ದಾರೆ ಈಗಾಗಲೇ ನಾವು ರಾಜ್ಯಪಾಲರ ಆದೇಶವನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದೀವಿ ರಿಟ್ ಪಿಟಿಷನ್ ಕೇಳಿಸ್ತಾ ಇಲ್ವಾ ರಿಟ್ ಪಿಟಿಷನ್ ಹಾಕಿದ್ದೀವಿ ರಿಟ್ ಪಿಟಿಷನ್ ಅಲ್ಲಿ ಕ್ವಾಶ್ಗೆ ಮತ್ತು ಇಂಟ್ರೀಮ್ ರಿಲೀಫ್ ಕೂಡ ಕೇಳಿದ್ದೀವಿ ಸ್ಟೇ ಕೊಡಿ ಅಂತ ಈ ಪಿಟಿಷನ್ ಮೇಲೆ ಆರ್ಗ್ಯುಮೆಂಟ್ ಮಾಡಲಿಕ್ಕೆ ನನ್ನ ಪರವಾಗಿ ಅಭಿಷೇಕ್ ಮನು ಸಿಂಗ್ ಬರ್ತಾ ಇದ್ದಾರೆ ಹಿರಿಯ ವರ್ಗ ಅವರು ಬರ್ತಾ ಇದ್ದಾರೆ ಅವರು ಆರ್ಗ್ಯುಮೆಂಟ್ ಮಾಡ್ತಾರೆ ನೋಡೋಣ ನ್ಯಾಯಾಲಯದಲ್ಲಿ ನ್ಯಾಯದಲ್ಲಿ ನಮಗೆ ವಿಶ್ವಾಸ ಇದೆ ನ್ಯಾಯ ನ್ಯಾಯಾಲಯದಲ್ಲಿ ನಮಗೆ ಪರಿಹಾರ ಸಿಗ್ತದೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ಇದೆ ಯಾಕಂದ್ರೆ ನಾನೇನು ತಪ್ಪೇನು ಮಾಡಿಲ್ಲ ನಾನು ತಪ್ಪು ಮಾಡಿಲ್ಲ ಅದರಿಂದ ಮೈ ಕಾನ್ಸಿಯನ್ಸ್ ಕಾನ್ಸಿಯಸ್ ವೆರಿ ಕ್ಲಿಯರ್ ಮೈ ವೆರಿ ಕ್ಲಿಯರ್ ನಾನು ರಾಜಕೀಯದಲ್ಲಿ ಮಂತ್ರಿಯಾಗಿ ನಲವತ್ತು ವರ್ಷಗಳಾಯ್ತು ನಿನ್ನೆಗೆ ಸಾವಿರದ ಒಂಬೈನೂರ ಆಗಸ್ಟ್ ಹದಿನೇಳನೇ ತಾರೀಕಿಗೆ ನಲವತ್ತು ವರ್ಷಗಳ ನಲವತ್ತು ವರ್ಷಗಳಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲ ನನ್ನ ರಾಜಕೀಯ ಜೀವನ ತೆರೆದ ಪುಸ್ತಕ ಇದಾಗಿದೆ ಅದು ನಿಮಗೂ ಗೊತ್ತಿದೆ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ ಜನರ ಆಶೀರ್ವಾದದಿಂದ ಈವರೆಗೆ ರಾಜಕೀಯ ಮಾಡ್ಕೊಂಡು ಬಂದಿದ್ದೀನಿ ಜನರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀನಿ ನಿಮ್ಮ ಮಧ್ಯದಲ್ಲಿ ಯಾಕೆ ಪ್ರಶ್ನೆ ಕೇಳಿದೆ ಅಲ್ಲಪ್ಪ ನಾನು ಮಧ್ಯದಲ್ಲಿ ಯಾಕೆ ನಿಂತ ಯಾವಾಗಲೂ ಮಧ್ಯದಲ್ಲೇ ಪ್ರಶ್ನೆ ಕೇಳೋದು ನಾನು ಹೇಳಿ ಮುಗಿಸೋ ಒಂದು ಆಮೇಲೆ ಕೇಳಬೇಕು ಪ್ರಶ್ನೆ ನೋಡಮ್ಮ ನಾನು ಹೇಳ್ಬಿಡ್ತೇನೆ ಸೊ ನಾನು ನಮ್ಮ ರಾಜಕೀಯ ಜೀವನ ತೆರೆದ ಪುಸ್ತಕ ಇದ್ದಾಗಿ ಈ ರಾಜ್ಯದ ಜನರಿಗೆ ಗೊತ್ತಿದೆ ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂಥೇಳಿ ಮಾಡಿಲ್ಲ ಮಾಡೋದು ಇಲ್ಲ ಇವತ್ತಿನವರಿಗೆ ಮಾಡಲ್ಲ ಈ ರಾಜಭವನವನ್ನು ಉಪಯೋಗಿಸಿಕೊಂಡು ಬಿ ಜೆ ಡಿ ಎಸ್ನವರು ಕೇಂದ್ರ ಸರ್ಕಾರದವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ನನಗೆ ವಶಿ ಬೆಳಿಬೇಕು ಅಂತೇಳಿ ರಾಜಕೀಯ ದುರುದ್ದೇಶದಿಂದ ಇದು ಮಾಡ್ತಾ ಇರ್ತಕ್ಕಂಥ ಪ್ರತಿಭಟನೆ ಈಗ ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇದ್ದಾವೆ ರಾಜಕೀಯವಾಗಿ ಅದನ್ನು ನಾವು ಎದುರಿಸತಕ್ಕ ಕೆಲಸವನ್ನು ಮಾಡ್ತೀವಿ ಲೀಗಲ್ ಫೈಟು ಕೂಡ ಮಾಡ್ತೀವಿ ಪೊಲಿಟಿಕಲ್ ಫೈಟು ಮಾಡ್ತೀವಿ ನಾ ಇಲ್ಲ ಡೆಲ್ಲಿ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಮೊನ್ನೆ ಖರ್ಗೆ ಅವರು ಇಲ್ಲಿ ಬಂದಿದ್ರು ಅಂತ ಭೇಟಿ ಮಾಡಿದ್ದೀನಿ ಶುಕ್ರವಾರ ನಾನು ಬರ್ತೀನಿ ಅಂತ ಹೇಳಿದೀನಿ ನೀನು ಬಹಳ ಡೆಲ್ ಕಾಣಿಸ್ತಾ ನನ್ ಯಾಕೆಯ ಡೆಲ್ ಕಾಣಿಸ್ತಾ ಇದೆಯ ಇನ್ನೂ ಈ ರಾಜಕೀಯದಲ್ಲಿ ಹೋರಾಟ ಇದೆಯಲ್ಲ ಈ ಹೋರಾಟ ಮಾಡುವಾಗ ಇನ್ನೂ ಹೆಚ್ಚು ನನಗೆ ಜೋಶ್ ಬರ್ತದೆ ನಿರಂತರ ನಿರಂತರವಾಗಿ ಮಾಡ್ಕೋ ಬಂದಿದ್ದೀನಿ ಹಿಂದೇನು ಮಾಡಿದೀನಿ ಈಗಲೂ ಮಾಡ್ತೀನಿ ಮುಂದೇನು ಮಾಡ್ತೀನಿ ಯಾಕಂದ್ರೆ ಅವ್ರಿಗೆ ಭಯ ಯಾಕೆ ನಾನು ಬಡವ್ರ ಪರವಾಗಿದ್ದೀನಲ್ಲ ಅಲ್ಲ ಅನೇಕ ಗ್ಯಾರಂಟಿಗಳು ಎಲ್ಲ ಗ್ಯಾರಂಟಿಗಳನ್ನು ಜಾರಿ ಅವ್ರು ಏನು ತಿಳ್ಕೊಂಡಿದ್ದಾರೆ ಅಂದ್ರೆ ಸಿದ್ದರಾಮಯ್ಯನವ್ರನ್ನ ರಾಜಕೀಯವಾಗಿ ಮುಗಿಸಿದರೆ ಇಡೀ ಕಾಂಗ್ರೆಸ್ ಪಕ್ಷವನ್ನು ಮುಗಿಸ್ಬೇಕು ಮುಗಿಸ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ ಆ ಭ್ರಮೆ ಈಡೇರಲ್ಲ ಕರೆದಿರಲಿಲ್ಲ ಕರೆದಿದ್ದೀವಿ ಅಷ್ಟೇ